ಮೈಸೂರಿನ ಗಣೇಶನಗರದ ಬಡಾವಣೆಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲಾಯಿತು. ಸಾರ್ವಜನಿಕರಿಗೆ ವಿಕಸಿತ ಭಾರತ ಸಂಕಲ್ಪ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಇದೇ ವೇಳೆ ಉಜ್ವಲ ಯೋಜನೆ ಮತ್ತು ಆಯುಷ್ಮಾನ್ ಭಾರತ್ ಯೋಜನೆಯಡಿ ನೋಂದಣಿ ಮಾಡಲಾಯಿತು.
ನಿವಾಸಿಗಳಿಗೆ ವಿಕಸಿತ ಸಂಕಲ್ಪ ಭಾರತ್ ಯಾತ್ರಾ ಅಂತ ಹೇಳಿ ಕೇಂದ್ರ ಸರ್ಕಾರದ 78 ಯೋಜನೆ ವಿನಂತಿ. ಕೊನೆಯಲ್ಲಿ 2024ರ ಕ್ಯಾಲೆಂಡರ್ ಸಹಿತ.
ಹೇಗೆ ಅನಿಸ್ತೈತೆ ಇದು?
ದೂರದರ್ಶನದೊಂದಿಗೆ ಫಲಾನುಭವಿ ನಾಗರತ್ನ, ಮುದ್ರಾ ಯೋಜನೆಯಡಿ ಸಾಲ ಪಡೆದು ವ್ಯಾಪಾರ ವೃದ್ಧಿಸಿಕೊಂಡಿದ್ದು ಉತ್ತಮ ಲಾಭ ಗಳಿಸುತ್ತಿರುವುದಾಗಿ ತಿಳಿಸಿದರು.
ಈಗ ಇದು ಬರೋದ್ರಿಂದ ನಿಮ್ಗೆ ಹೇಗೆ ಅನಿಸ್ತೈತೆ?
ಖಂಡಿತ ಆಗಿದೆ. ಅದರಿಂದ ಮತ್ತೆ ಇವಾಗ ಮತ್ತೆ ತಗೊಂಡು ಜಾಸ್ತಿ ತಗೊಂಡು ಜಾಸ್ತಿ ಮಾಡೋಣ ಅಂತಿದ್ದೀನಿ. ಒಂದಿಬ್ಬರನ್ನ ಇಟ್ಕೊಂಡು ವ್ಯಾಪಾರ ಶುರು ಮಾಡೋಣ ಅಂತಿದ್ದೀನಿ. ಹಂಗಾಗಿ ಟೈಮ್ಗೆ ಮ್ಯಾನೇಜರ್ ತುಂಬ ಸಹಾಯ ಮಾಡಿ ಕೂರಿಸಿ ಕೇಳಿ ಕೊಟ್ಟಿದ್ದಾರೆ ಲೋನ್ನ. ಕರೆಕ್ಟಾಗಿ ಕಟ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತೆ ಇನ್ನೊಂದು ಹಂಗಾಗಿ ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಮ್ಯಾನೇಜರ್ಗೆ ನಮಸ್ಕಾರ.
ಮತ್ತೋರ್ವ ಫಲಾನುಭವಿ ಜಯಮ್ಮ, ಸ್ವನಿಧಿ ಯೋಜನೆಯಡಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ದೊರೆತಿದ್ದು ಸ್ವಯಂ ಉದ್ಯೋಗಕ್ಕೆ ಸಹಾಯವಾಗಿದೆ ಎಂದರು.
ವ್ಯಾಪಾರ ಮಾಡಿ ಎಲ್ಲ 10,000 ತಗೊಂಡಿದ್ದೀವಿ.
ಹಾಂ,
ತಿಂಗಳು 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 10,000 ಒಂದೊಂದು ಸಾವಿರ ಕಟ್ತಾ ಇದ್ದೀವಿ. ಇತ್ತೀರಿಂದ 20,000 ತಗೊಂಡು
ಹೇಗೆ ಅನಿಸ್ತು ಈ ಬರೋದ್ರಿಂದ?
ಇವಾಗ ಪರವಾಗಿಲ್ಲ ಅನಿಸ್ತು.
ಪರವಾಗಿಲ್ವಾ? ಖುಷಿ ಅನ್ನಿಸ್ತದಾ? ಹಾಂ.
गया है और यहाँ पे बहुत सारे लोग
ಓವರ್ಸೀಸ್ ಬ್ಯಾಂಕ್ ವ್ಯವಸ್ಥಾಪಕರಾದ chandana ಜೈನ್, ಕೇಂದ್ರ ಸರ್ಕಾರದ ಯೋಜನೆಯಡಿ ಬ್ಯಾಂಕಿನಲ್ಲಿ ದೊರೆಯುವ ಸಾಲ ಸೌಲಭ್ಯಗಳ ಕುರಿತು ಮಾಹಿತಿ ನೀಡಿದ್ದು, ಸಾರ್ವಜನಿಕರು ಯೋಜನೆಯ ಲಾಭ ಪಡೆದುಕೊಳ್ಳಬೇಕೆಂದರು.
लोन आया है हमारे गवर्नमेंट के तरफ से, वो सारे चीज़ों को कैसे वो लोग यहाँ से फ़ायदा ले सकते हैं बैंक के थ्रू, ये सब हम लोग आज बताए हैं। तो इससे हम लोगों को बहुत फ़ायदा होगा, जो कि आज हमने यहाँ पे आईओबी जेपी नगर ब्रांच में किया हुआ है और ये एक बहुत बड़ा सक्सेस हुआ है।